ವೀಕ್ಷಕರೇ, ತುಂಬಾ ಅಚ್ಚುಕಟ್ಟಾದ ತುಂಬಾ ಹಳೆಯ ಒಂದು ಕೆರೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ?
ಇದನ್ನು ಕಟ್ಟಿ, ಈ ಕಲ್ಲು ಕಟ್ಟಿ 60 ವರ್ಷ ಆಯ್ತು.
ನೋಡಿ, 60 ವರ್ಷ ಹಾ, ನೋಡಿ, ಈಗಲೂ ಸಹ ಇವರು ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾ ಇಟ್ಟಿದ್ದಾರೆ ನೋಡಿ.
60 ವರ್ಷ ಆಯ್ತು. ಕಲ್ಲು ಕಟ್ಟಿ.
ಎಲ್ಲಿ ಸಹ ಕಾಣ್ಲಿಕ್ಕೆ ಇಲ್ಲ ನೋಡಿ.
ಹತ್ತಿರದಲ್ಲಿ ಇಷ್ಟು ಹತ್ತಿರದಲ್ಲಿ ಇಲ್ಲ, ಖಂಡಿತ ಇಲ್ಲ.
ಎಷ್ಟು ಶುದ್ಧವಾದ ನೀರು ನೋಡಿ.
ನೋಡಿ, ಅದು ಇದು ಟ್ಯೂಬ್, ಅದಕ್ಕೆ ಸ್ನಾನ ಮಾಡ್ಲಿಕ್ಕೆ
ಅಲ್ವಾ?
ಆ ಟ್ಯೂಬ್ ಹಾಕಿ ಅದಕ್ಕೆ.
ಇದರಲ್ಲಿ ಮೀನು ಉಂಟಲ್ಲ?
ಮೀನುಂಟು. ಅದರ ಹೆಸರು ನನಗೆ ಕೊಟ್ಟವರು ದಾಮೋದರ್ ನಾಯ್ಕ್ ಉಳಿ.
ಇದು ಮೀನು ಇಲ್ಲಿ ಬರುವುದಿಲ್ವಾ ಏನಾದ್ರು?
ಬರ್ತದೆ ಬರ್ತದೆ ಬರ್ತದೆ. ಅದಕ್ಕೆ ಒಂದು ಏನೋ ಸ್ವಲ್ಪ ಬಾಳೆಹಣ್ಣು ಅಥವಾ ಯಾವ್ದಾದ್ರು ಇಡಂಗಿಲ್ಲ. ಮೇಲೆ ಹೋಗ್ಲಿ, ಹಾಗೆ ಮೇಲೆ ಹೋಗ್ಲಿ, ಎಷ್ಟು ಚಂದ ನೋಡಿ ಅದರದ್ದು.
ಇದು ಎಂತ ಸರ್? ಮರ ಮರ ಇದು ಎಂತ? ಇದೆಂತ ಮರ?
ಪಣೋಲಿ ಮರ.
ಪಣೋಲಿ ಮರ ಅಂದ್ರೆ?
ಪಣೋಲಿ ಮರ ಅಂದ್ರೆ ಅದಕ್ಕೆ ಹೆಸರು ಇರ್ಬೋದು ಇಂಗ್ಲಿಷು, ನನಗೆ ಗೊತ್ತಷ್ಟೇ ಕೊಟ್ಟವರು. ಇದು ಬೀಜ.
ಅಲ್ಲ, ಇದು ಮಳೆಗಾಲಕ್ಕೆ ಇದೆಲ್ಲ ಮಾಡ್ತಿದಾರಲ್ಲ, ಎಂತ ಮಳೆ ಬೀಳದಾಗೆಲ್ಲ ಒಂದು ಬೆನ್ನಿಗೆ ಹಾಕುವಂತದ್ದು.
ಅದೇ ಕಿಡಿಜಿಲಿ.
ಕೆಡಿಂಜಿಲ್ಲ ಅಂತ. ಇದರಿಂದ ಮಾಡ್ತಿದ್ರಲ್ಲ ಅದು ಇದು ಕೊಳೆಯುವುದಿಲ್ಲ ಅಲ್ಲ ಹೌದು.
ನೇಜಿ ಗದ್ದೆಗೆ. ಮಹಿಳೆಯರು. ಹೌದು ಹೌದು.
ನೋಡಿ ಎಷ್ಟು ಚೆನ್ನಾಗಿದೆ ಇದು, ನೋಡ್ಲಿಕ್ಕೆ ತುಂಬಾ ಕಡಿಮೆ ಈಚೆ ನಮ್ಮ ಊರಲ್ಲಿ.
ಇಲ್ಲ, ಇದು ಇಲ್ಲ. ಅಲ್ಲ, ಇದು ಕಡಿಮೆ ಅಂತ ಹೇಳಿದ್ರೆ ಇದು ಎಲ್ಲಿತ್ತು ಅಂತ ಹೇಳಿದ್ರೆ ನಮ್ಮ ಇವರೆಲ್ಲ ಇದ್ದಾರಲ್ಲ, ಯಾರೋ ಮೂಲ್ಯರು, ನನ್ನ ಹೆಸರು ಗೊತ್ತಿಲ್ಲ.
ದೊಡ್ಡ ಛತ್ರಿ ಹಾಗೆ ಉಂಟಲ್ಲ ಮಾರ್ರೆ.
ಉಂಟು ಎಷ್ಟು ನೋಡಿ.
ನೋಡಿ, ತಿಂಡಿ ಹಾಕಿದ್ದೇವೆ ನಾವು.
ಒಂದೂವರೆ ಹೋಗ್ಲಿ, ಬಂದಾಯ್ತು.
ಅಲ್ವಾ?
ನೋಡಿ, ಬಂದಾಯ್ತು.
ಸಾಕು ಸರ್.
ಅಲ್ಲ, ಅದು ಅಲ್ಲಿ ಜಗಳ ಮಾಡ್ತಾವೆ ಅಲ್ಲಿ, ಅದು ಎಂತ ನನಗೆ ಗೊತ್ತಿಲ್ಲ ಆ ಪ್ರದೇಶದಲ್ಲಿ.
ಸಾಕು ಸಾಕು.
ಲಡಾಯಿ ದಡ ಬಡ ದಡ ಬಡ ದಡ ಬಡ ಮಾಡುದು.
ಸಾಕು ಸಾಕು, ಹಾಕ್ಬೇಡಿ.
ಇಲ್ಲಿ ಮಾಡುವುದಿಲ್ಲ ಯಾಕೆ?
ಸಾಕು ಸರ್, ಹಾಕ್ಬೇಡಿ.
ಬೇಡವಾ ಈಗ?
ಅಲ್ಲ, ಅದು ಓಡ್ತದೆ ಹಾಕುವಾಗ.
ನೋಡಿ ನೋಡಿ, ಇಲ್ಲಿ ನೋಡಿ, ಇದಾಗೋದು ಚಾಟ.
ಹೌದು.
ಬೇಡವಾ ಈಗ?
ಬೇಡ, ಇಲ್ಲಿ ಬಂತು ತುಂಬಾ ನೋಡಿ.
ಲೈಟ್ ಕಡಿಮೆ ಆಯ್ತಾ?
ಅಂದ್ರೆ ಅದು ನೀವು ಅದು ಬಿಸಾಕಿದ್ರೆ ಇದು ಎಂತ ನೀರು ಅಲ್ಗದ?
ಇಲ್ಲ, ಅಲ್ಲಿ ಈಗ ನಾನು ನಿಮಗೆ ತೋರಿಸ್ತೇನೆ. ಹೋಗುವ ಬೇಕಾದ್ರೆ. ದಡ ಬಡ ದಡ ಬಡ ದಡ ಬಡ ಮಾಡ್ತವೆ.
ಹಾ, ಮಾಡುವ, ಹೋಗುವ ಹೋಗುವ ಹೋಗುವ.
ಹೋಗುವ.
ಅಲ್ಲಿಗೆ.
ಅಲ್ಲಿ ಬಾಳೆ ನೋಡ್ಬೇಕು, ಬಾಳೆ ಬಾಳೆ ಅನ್ನೋದು ಉಂಟು ಅಲ್ವ? ಇಡ್ಡಿ ನೋಡಿ, ಈಗ ಬರ್ತವೆ ನೋಡಿ, ಬಂತು. ಅಲ್ಲಿಂದ ಬರ್ಲಿಕ್ಕೆ ಇದಕ್ಕೆ ಹೊತ್ತುಂಟು ಸ್ವಲ್ಪ. ಅಲ್ಲಿಂದ ಬರ್ಲಿಕ್ಕೆ.
ಹೌದು.
ಅಲ್ಲಿ ಒಮ್ಮೆ ಹೋಯ್ತಲ್ಲ ಫಲಸಾರಿ.
ಹೌದು, ದೊಡ್ಡ ದೊಡ್ಡ ಉಂಟು ಮೀನು.
ಉಂಟು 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 ಉಂಟು, 1 ಫೀಟಿನ ಮೇಲೆ ಉಂಟು. ತಗೊಳ್ಳಿ, ಬರ್ತಾ ನೋಡಿ. ನೋಡಿ.
ಇದು ಎಷ್ಟು ವರ್ಷ ಆಯ್ತು ಹಾಕಿ ನೀವು?
ಯುದ್ಧ ಆ?
ಎಷ್ಟು ವರ್ಷ ಆಯ್ತು ಈ ಮೀನು ಹಾಕಿ?
ಇದು ಹಾಕಿ 2 ವರ್ಷ ಆಯ್ತು.
ಅಲ್ವಾ?
ಅಲ್ಲಿ ಅವ್ರದ್ದು ಪ್ರಾಜೆಕ್ಟ್ ಇದಾಯ್ತು, ಅಪ್ಸೆಟ್ ಆಯ್ತು. ಎಲ್ಲಿ? ಉಳಿಯಲ್ಲಿ. ನನಗೆ ಅಂತ ಕೊಟ್ರು. ಆ ಇವರಿದ್ದಾರಲ್ಲ ಭಾಗವತರು.
ಹೌದು.
ಎಂತ ಅಜ್ಜಿಯರು.
ಅಲ್ಲ, ಇದು ಯಾವಾಗ ನೀವು ಕೊಡುದು, ಮಾರುದು? ಒಂದು ವರ್ಷ ಬಿಟ್ಟ ಇನ್ನು?
ಒಂದು ವರ್ಷ ಬೇಕಲ್ಲ.
ಅಲ್ವಾ?
ಹಾಕೊಳ್ಳಿ.
ಹೌದಪ್ಪ.
ಇದು ಇಲ್ಲ, ಈಗ ಅದು ಲಡಾಯಿ ಮಾಡ್ತೀವಿ.
ಅದೇ ಆಮೆ.
ಹಾಕೊಳ್ಳಿ, ಆಮೆ ನೋಡಿ, ಆಮೆ ನೋಡಿ.
ಆಮೆ ಸಹ ಬಂತಲ್ಲ.
ಅಲ್ಲ, ದೊಡ್ಡ ಆಮೆ ಉಂಟು, ದೊಡ್ಡ ದೊಡ್ಡ ಆಮೆ ಉಂಟು.
ಅಲ್ವಾ?
ಇದು ಮುಗೀತು. ಇಲ್ಲ, ಇನ್ನು ಸಹ ನಿಮಗೆ ಗಮ್ಮತ್ತು ಮಾಡ್ಬೋದಿತ್ತು.
ಸಾಕು ಸಾಕು ಸಾಕು. ಸಾಕು ಸಾಕು.
ಸಾಕಲ್ಲ? ಇದು ಗಂಧ ಗಿಡ.
ಹಾ ಹಾ ಹಾ. ನೋಡಿ ಆಮೆ, ಅಯ್ಯೋ.
ಹಾಕೊಳ್ಳಿ ಆಮೆ.
ಆಮೆಗೆ ಕ್ಯಾರೆ ಇಲ್ಲ ಇದು.
ಹೌದು ಹೌದು, ಆಮೆಗೂ ಅದಕ್ಕೂ ಮತ್ಸ್ಯಾವತಾರ.
ಹೌದು.
ಅದು ಇದು ಕೂರ್ಮ ಅವತಾರ, ಬೆಳಿಗ್ಗೆ ವರಾಹ ಅವತಾರ, ಬೆಳಿಗ್ಗೆ ಪಂಜಿ ಇಡೀ ಪುಡಿ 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 ಪುಡಿ.
ಹೌದು.
LC ಸೋನ್ಸ್.
ಇದು ಶ್ರೀಗಂಧ.
ಗಂಧ, ಶ್ರೀಗಂಧ. ಶ್ರೀಗಂಧ, ಶ್ರೀಗಂಧ. ಅದು ಇದು ಮೆಗ್ನೋಲಿಯಾ.
ಬೆಗ್ನೋಲಿಯಾ.
ಮೆಗ್ನೋಲಿಯಾ.
ಮೆಗ್ನೋಲಿಯಾ.
ಮೆಗ್ನೋಲಿಯಾ ಎಂ.
ಇದೆಂತ
ಅದರಲ್ಲಿ ಹೂ ಇರ್ಬೋದು.
ಅಲ್ಲ, ಹೂವ ಇದು ಎಂತ ಇದು?
ಹಾಕೊಳ್ಳಿ, ಹೂ ಹಾಕೊಳ್ಳಿ.
ಹೌದು.
ಹೌದು, ಅದೇ ಮೆಗ್ನೋಲಿಯಾ ಹೂ ಮಾತ್ರ. ಹೌದು. ಅದು ಹಳದಿ ಅಲ್ಲಿದ್ದದ್ದು.
ಹಾ ಹಾ ಹಾ.
ಆಗ ಆ ಲೇಡೀಸ್ ಒಂದು ನಿಮ್ಮನ್ನು ಇದು ಮಾಡಿತಲ್ಲ ತೋರಿಸ್ಲಿಕ್ಕೆ.
ಹೌದು.
ಹೌದು, ಅದನ್ನು ತೆಗಿಬೋದಾ ಇವ್ರೆ? ಒಂದು ಕಿಸೆಯಲ್ಲಿ ಹಾಕೊಳ್ತೀರಾ? ಒಂದೇ ಆಗ್ತದೆ.
ಇದೆಂತ ಹೂವು?
ಮೆಗ್ನೋಲಿಯಾ.
ಮೆಗ್ನೋಲಿಯಾ ನೋಡಿ.
ಮೊಟ್ಟೆ ಸಂಪಿಗೆ ಕನ್ನಡದಲ್ಲಿ.
ಮಳೆ ಬಂತು.
ಮ್ಯಾಂಗೋಸ್ಟಿನ್ ಅದು?
ಮ್ಯಾಂಗೋಸ್ಟಿನ್.
ಅಲ್ವಾ? ಹಣ್ಣಾಗಿದೆ ಇದು.
ಇದು ತಿನ್ಲಿಕ್ಕೆ ಬರ್ತದೆ ಈಗ.
ಅಲ್ವಾ? ರೇಟ್ ಉಂಟಲ್ಲ ಇದಕ್ಕೆ?
ರೇಟ್ ಉಂಟು.
ಎಷ್ಟುಂಟು ಸರ್ ಅದಕ್ಕೆ ಕೆಜಿ?
ಇಷ್ಟಕ್ಕೆ ಕಿಲೋಕ್ಕೆ ಒಳ್ಳೆದಕ್ಕೆ 800 ರೂಪಾಯಿ ಉಂಟು.
800 ರೂಪಾಯಿ ಉಂಟಲ್ಲ?
ಇಲ್ಲೆಲ್ಲ ಮಂಗಳೂರು.
ಹಾ. ನಮಗೆ ಆ ಮರ ಒಮ್ಮೆ ತೋರಿಸ್ತೀರಾ? ಮರ ಒಂದು ಓಕೆ.
ತೋರಿಸುವ. ಹೋಗುವುದಿಲ್ಲ, ಬುಕ್ಕಾಗಿದೆ.
ಖಾಲಿ ಮಂಗಳ ಅಲ್ವಾ?
ಎಳೆದು 4000 ಉಂಟು.
ಅಲ್ಲ, ಮಂಗಳ ಅಲ್ಲ ಇದು?
ಮಂಗಳ ಬೇರೆ ಇಲ್ಲ ನಮ್ಗೆ ಈಗ ಅದು ಇದಾಗಿದೆ. ಇದು ಗೊತ್ತುಂಟು, ಮೂರು ನಾಲ್ಕು ಜಾತಿ ಮಾಡುವುದು.
ಹ್ಮ್ ಹ್ಮ್.
ರತ್ನಗಿರಿ, ಇಂಟರ್ಸೆ, ಮತ್ತೆ ಎಂತದೋ ಎಲ್ಲ ಉಂಟಲ್ಲ.
ಹ್ಮ್.
ಯಾವುದು ಬೇಡ, ಮಂಗಳ ಬೇಕು.
ನೋಡಿ ವೀಕ್ಷಕರೇ, ಮ್ಯಾಂಗೋಸ್ಟಿನ್ ಮರ ನೋಡಿ, ಇದರಲ್ಲಿ ತುಂಬಾ ಕಾಯಿ ಆಗಿದೆ.
ಇಗೊಳ್ಳಿ ಇಗೊಳ್ಳಿ ಇಗೊಳ್ಳಿ. ಹೌದು.
ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ನೀಡ್ತೇವೆ ನಿಮ್ಗೆ. ನೋಡಿ, ಮಳೆಗಾಲ ಈಗ ಜುಲೈ
ಮಳೆಗಾಲ ಮಾತ್ರ ಇದಕ್ಕೆ ಒಂದು ಉಪದ್ರ ಆಯ್ತು.
ತಿಂಗಳ 10ನೇ ತಾರೀಕು ಇದು.
ಆದರೂ ಈ ವರ್ಷ ನೋಡಿ, ಇದು ನೋಡಿ ಹೀಗೆ ಬರಬಾರ್ದು, ಕ್ರ್ಯಾಕ್ ಬರಬಾರ್ದು.
ಅಲ್ವಾ?
ಈ ಕ್ರ್ಯಾಕ್ ಬಂದ್ರೆ ಒಳಗೆ ಸರಿ ಹಾಳಾಗ್ತದೆ.
ನೀರು ಹೋಗಿ ಅದು ಹಾಳಾಗ್ತದೆ ಅಲ್ವಾ?
ಮತ್ತೆ ನೋಡಿ, ನಾವು ಹೀಗೆ ಮಾಡಿ ತಿನ್ನುವಾಗ
ಹಾ.
ಅಷ್ಟು ಸುಲಭದಲ್ಲಿ ಇಲ್ಲ ಅದು ನೋಡಿ. ಇಲ್ಲಾರೆ ಹೀಗೆ ಮಾಡಕ್ ಉಂಟಲ್ವಾ, ಬಕ್ಕ ಎರಡು ಭಾಗ ಆಗ್ತದೆ.
ಹಾ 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 ಅಲ್ವಾ?
ಒಳ್ಳೆ ಸ್ವೀಟ್, ಒಳ್ಳೆ ಸ್ವೀಟ್.
ನೋಡಿ, ಅಲ್ಲಿ ಒಂದು ಹಣ್ಣಾಗಿದೆ ಸರ್.
ಅದು ಸ್ವಲ್ಪ ಸೈಜ್ ದೊಡ್ಡದು.
ಅಲ್ಲ, ಅಲ್ಲಿ ಒಂದು ಹಣ್ಣಾಗಿದೆ ಸರ್, ತೆಗಿಲಿಕ್ಕೆ ಆಗುದಿಲ್ವ ಅದು?
ಹೌದು. ನೀವು ಅದು ಸ್ವಲ್ಪ ದೊಡ್ಡ ಇದು ವೆರೈಟಿ.
ಹಾ.
ನಾವು ಅವರ ಮಗಳದ್ದು ಅದು ಇದಾಗಿದೆ ಅಂದ್ರೆ ಅದಕ್ಕೆ ಬೀಳ್ತದೆ.
ಇದರಲ್ಲಿ ಸಹ ತುಂಬಾ ಆಗಿದೆ ಅಲ್ವಾ?
ಹೌದು ಹೌದು. ಇದು ಒಳ್ಳೇದು ಅದಕ್ಕಿಂತಲೂ.
ಹಣ್ಣಾಗಿದೆ ಉಂಟಾ ಸರ್? ಇದು ದೊಡ್ಡದು ಉಂಟಲ್ಲ?
ಹೌದು, ಸೈಜ್ ಒಳ್ಳೆ ನೋಡಿ, ಕೆಳಗೆ ನೋಡಿ.
ಹೌದು ಸರ್.
ನೋಡಿ ಇಲ್ಲಿ ನೋಡಿ.
ನೋಡಿ ವೀಕ್ಷಕರೇ, ಮ್ಯಾಂಗೋಸ್ಟಿನ್ ಮರ 30 ವರ್ಷ ಆಯ್ತು ಈ ಮರಕ್ಕೆ, ಎಷ್ಟು ದೊಡ್ಡದಿದೆ ನೋಡಿ. ನಾವು ಈಗೆಲ್ಲ ಮ್ಯಾಂಗೋಸ್ಟಿನ್ ಅಂತ ಹೇಳ್ತೇವೆ, ಈ ಮನೆಯವರು ಮ್ಯಾಂಗೋಸ್ಟಿನ್ 30 ವರ್ಷ ಮೊದಲೇ ನೋಡಿ ನೆಟ್ಟು ನೋಡಿ ಎಷ್ಟೆಷ್ಟು ದೊಡ್ಡ, ಕೆಜಿಗೆ 800 ರೂಪಾಯಿ ಇದೆ ಇದಕ್ಕೆ.
ಹಣ್ಣು. ಹೌದು, ಉಂಟು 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 ಉಂಟು.
ನೋಡಿ ಎಷ್ಟು ಇದರಲ್ಲಿ.
ನೋಡಿ ಇಲ್ಲಿ ನೋಡಿ,
ಹಾ ನೋಡಿ ನೋಡಿ, ಇದೊಂದು ತೆಗೀರಿ ಸರ್. ಓ, ಇಲ್ಲಿ ನನ್ನ ಉಂಟು ನೋಡಿ.
ಯಾವ್ದು ಹೇಳಿ?
ನೋಡಿ, ಓ ಇಲ್ಲಿ ನೋಡಿ, ಇಲ್ಲಿ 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 ನೋಡಿ.
ಇದಲ್ಲ, ಹಾ, ಇದದು ಒಂದೇ ತೆಗಿಬೇಕಾ?
ಹಾ, ತೆಗೀರಿ
ಹಾ,
ನೋಡಿ, ಅದು ಪಲ್ಪ್ ಹೇಗೆ ಉಂಟು ಒಳಗೆ?
ಹೌದು, ಒಳ್ಳೆ ಇದು ಕ್ವಾಲಿಟಿ.
ಇದು ಆಗ್ತದಾ? ಹೊಡಿಲಿಕ್ಕೆ ಆಗ್ತದಾ?
ಇದು ನಿಮ್ಗೆ ತಿನ್ಬೋದು.
ತಿನ್ಬೋದಲ್ಲ?
ಹೌದು
ಖಂಡಿತ. ಇದು ನೋಡಿ ವೀಕ್ಷಕರೇ, ಎಷ್ಟು ಮ್ಯಾಂಗೋಸ್ಟಿನ್ ಅಂದ್ರೆ.
ನೋಡಿ, ಇದನ್ನು ನಾವು ಒಂದು 2 ದಿವಸ 4 ದಿವಸ ಇಡಬೇಕು.
ಹಾ,
ಒಳ್ಳೆ ಬಟ್ಟೆಯಲ್ಲಿ ಅದನ್ನೆಲ್ಲ ಹೌದು ಕ್ಲೀನ್ ಮಾಡಿ ಇಡ್ಬೇಕು.
ಸುತ್ತಿ ಇಡ್ಬೇಕಲ್ಲ? ಹಾ,
ಇದನ್ನು ನೀವು ಕೊಂಡೋಗಿ ಹೋಗುವಾಗ.
ಓಕೆ ಓಕೆ, ಖಂಡಿತವಾಗಿ. ನೋಡಿ ವೀಕ್ಷಕರೇ, ನೋಡಿ
ಹೌದು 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 ಹೌದು.
ಆಪಲ್ ಆಪಲ್ ತರ ಇದೆ ಮ್ಯಾಂಗೋಸ್ಟಿನ್ ಅಂದ್ರೆ.
ಭಾರಿ ಒಳ್ಳೆ ಒಂದು ಇದು.
ಅಲ್ಲ, ಈಗಿನ ಎಲ್ಲ ಕಡೆಯಲ್ಲೂ ಮ್ಯಾಂಗೋಸ್ಟಿನ್ ಮ್ಯಾಂಗೋಸ್ಟಿನ್ ಹೇಳ್ತಾರೆ.
ಇಲ್ಲ.
ನೀವು 30 ವರ್ಷ ಮೊದಲೇ ಮರ ನೆಟ್ಟಿದ್ದೀರಿ.
ಮತ್ತೆ ಹಾಗಾದ್ರೆ ನಮ್ಮ ಇದು ಜ್ಞಾನ ಆಗಿದ್ದು ಫ್ರೂಟಿನ ಬಗ್ಗೆ ಒಂದು ಒಲವು.
ಅದಕ್ಕೆ ನಾವು ನೋಡ್ಲಿಕ್ಕೆ ಬಂದದ್ದು. ಆದ್ದರಿಂದ ಇದನ್ನು ನಾವು ವೀಕ್ಷಕರಿಗೆ ತೋರಿಸುವಂತಲೇ ಬಂದದ್ದು. ಯಾಕಂದ್ರೆ ಮ್ಯಾಂಗೋಸ್ಟಿನ್ 800 ರೂಪಾಯಿ ಉಂಟು, ಅಷ್ಟು ಉಂಟು ಅಂತ ಹೇಳ್ತಾರೆ. ನೋಡಿ, ಇದರಲ್ಲಿ ಎಲ್ಲ ಎಲ್ಲಿ ಎಷ್ಟು ನೋಡಿ, ಇಲ್ಲಿ ಬಿದ್ದಿದೆ ಎಷ್ಟು ನೋಡಿ.
ಅದು ಈ ಮಳೆಗೆ.
ನೋಡಿ.
ಈ ವರ್ಷದ ಮಳೆಗಾಲ ಕೃಷಿಕನಿಗೆ ಅಸಾಧ್ಯ.
ಅಲ್ವಾ?
ಎಲ್ಲ ಆವತ್ತು ಬಿಸಿಲು, ಆವತ್ತು ಬಿಸಿಲು ಅಂತ ಹೇಳಿದ್ರೆ 40 ಸೆಲ್ಸಿಯಸ್. 40, ಯಾವ ಮರ ಸಹ ಉಳಿಲಿಕ್ಕಿಲ್ಲ.
ಅಲ್ವಾ?
ಅಲ್ಲ?
ಖಂಡಿತವಾಗಿ.
ನೋಡಿ.
ನೋಡಿ, ಇಷ್ಟು ದೊಡ್ಡದಾಗಿದೆ. ಇದರಲ್ಲಿ ಉಂಟು ತುಂಬಾ ಇದೆ.
ಹೌದು.
ಆದ್ರೆ ಮಳೆಗೆ ಸ್ವಲ್ಪ ಎಲ್ಲ ಬೀಳ್ತಾ
ಅಲ್ಲ, ಈಗ ಒಂದು ತಿಂಗಳಾಯ್ತು ಹೀಗೆ ಆಗಿ. ಒಂದು ತಿಂಗಳಿಂದ ಹೀಗೆ ಉಂಟು ಇದು.
ಅಲ್ವಾ?
ಹೌದು.
ಏನೇ ಆಗ್ಲಿ.
ಅದನ್ನು ನೀವು ತಿಂದ್ರೆ ಖಂಡಿತ ಉಂಟಲ್ಲ, ಆಯ್ತಾ ಮಾರ್ರೆ, ಅಮೃತ ಲೆಕ್ಕ ಉಂಟಪ್ಪ ಅಂತ ಹೇಳುವಂತ ಸಂಗತಿ.
ಅಲ್ಲ ಅಲ್ಲ, ಖಂಡಿತವಾಗಿಯೂ ಅದು ಭಾರಿ ಒಳ್ಳೆ. ಈ ಎರಡೇ ಮರ ಇರುವುದು ಸರ್? ಎರಡೇ ಮರ ಇರುವುದಾ?
ಅಲ್ಲ, ಇನ್ನು 10 ಉಂಟು ಅಂತ.
ಇನ್ನು 10 ಮರ ಉಂಟಲ್ವಾ?
ಒಟ್ಟಿಗೆ 12.
12 ಮರ ಇದೆ. ನೋಡಿ, 12 ಮರದಲ್ಲಿ ಎಷ್ಟು ಬೇಕಾದ್ರೂ ಆಗಿದೆ. ಅಂದ್ರೆ ಇವರಿಗೆ ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ಇವರಿಗೆ ಪುರ್ಸೋದಿಲ್ಲ. ಯಾಕಂದ್ರೆ ತುಂಬಾ
ನೋಡಿ, ಪಪ್ಪಾಯಿ ನೋಡಿ.
ತುಂಬಾ
ಎಷ್ಟು ಚಂದ ನೋಡಿ ಅದು ಮೇಲೆ.
ಹೌದು.
ಮಂಗಗಳಿಗೆ ಅದು ಉಪದ್ರಕ್ಕೆ ತೊಂದರೆ ಆಗ್ತದೆ.
ಈ ಅಡಿಕೆ ತೋಟದ್ದು ತುಂಬಾ ಇವರಿಗೆ ಕೆಲಸ ಇದೆ ನೋಡಿ. ಇವರ ಅಡಿಕೆ ತೋಟದಲ್ಲಿ ಪಪ್ಪಾಯ ಎಷ್ಟು ಉಂಟು ನೋಡಿ. ಅದರ ಜೊತೆ ಎಲ್ಲ ತೋಟ ನೋಡಿ, ಕಾಳು ಮೆಣಸು ನೆಟ್ಟಿದ್ದಾರೆ ನೋಡಿ.
ನೋಡಿ, ಅದೇ ಇತ್ಲಾಗಿದ್ದೊಂದು. ನೋಡಿ.
ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ ಕಾಳು ಮೆಣಸು. ಆದ್ದರಿಂದ ಇದು ಗಂಧದ ಗಿಡ ಅಲ್ವಾ?
ಗಂಧದ ಗಿಡ. ನೋಡಿ.
ಇದು ಯಾವಾಗ ನೆಡ್ಲಿಕ್ಕೆ ಇದು? ಬಾರಿ ಸಪ್ಪರ ಉಂಟಲ್ಲ?
ಇದು ಇನ್ನು ನಾಡ್ದಿಗೆ ಆಯ್ತು, ಒಂದು ವರ್ಷ ನಂತರ.
ಅಲ್ವಾ?
ಹೌದು, ಈಗಲ್ಲ.
ಹಾ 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 ಹಾ.
65 ಗಿಡ ಎಲ್ಲ ಈಗ ನೆಟ್ಟಿದ್ದೇನೆ.
65 ಗಿಡ ನೆಟ್ಟಿದ್ದೀರಲ್ವಾ?
ಈಗ ನೆಟ್ಟಿದ್ದೇನೆ ಈಗ.
ಇದು ಈ ವರ್ಷದ್ದು?
ಇದು ಅದರಲ್ಲಿ ಉಳ್ದದ್ದು ರಿಜೆಕ್ಟ್ ಕೆಲಸದವರಿಗೆ, ಅದು ನೆಟ್ಟೆ ಹೆಂಗ ಆವಲೆ ಅಂತ ಅವರು ಹೇಳಿದ್ರು. ಆಯ್ತು, ಬೇಡ ಹೇಳಿದೆ. ನೋಡಿ, ಅದು ಎಲ್ಲ ಕಾಂಟ್ರಾಕ್ಟ್. ಮಣ್ಣು ನೋಡಿ, ಆ ಮಣ್ಣಿನಲ್ಲಿ ಗಂಧದ ಗಿಡ ಆಗ್ತದ?
ಆಗುದಿಲ್ಲ.
ನೋಡಿ, ಅದು ಹೇಗೆ ಉಂಟು ಅಂತ ಹೇಳಿದ್ರೆ ಚಕ್ಕಡೆ ಅಪ್ಪ ಅಲ್ವಾ, ಪೆಲಕಾಯ್ದ ಗಟ್ಟಿ ಮಲ್ಪೂಜ ಹುಂಡಿ.
ಹಾಗೆ.
ಆ ಟೈಪ್ ಉಂಟದು. ಅದರಲ್ಲಿ ಎಲ್ಲಿಗೆ ಬೇರು ಹೋಗುದು?
ಸಂಪಗೆ ಗಿಡ, ಸಂಪಗೆ ಗಿಡ.
ಮೂಲಂಗಿ.
ಹಾ, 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 ಹಾ.
ಅವರೆಲ್ಲ ಒಳ್ಳೆ ಉಂಟು.
ಅರಲ್ನ ಇಜ್ಜತಾ? ಹಾ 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 ಹಾ.
ಇದು ನೋಡಿ, ಮದ್ದರ್ಕ ಇಂದ ಬಂದಿದೆ. ಮದ್ದರ್ಕ.
ಇದು ಯಾವುದು ಸರ್?
ಆ ಮಾವಿನ ಸಸಿ.
ಹೌದು, ಯಾವ್ದು ಮಾವಿಂದು? ನೀಲ.
ಎಷ್ಟು ಅದಕ್ಕೆ ಕ್ರಯ?
ಅಲ್ಲ, ಯಾವ್ದು ಇದು ಮಾವಿನ ಹಣ್ಣು?
ಹಾ, ಮಾವಿನ ಹಣ್ಣು ಇದು ಬಾದಾಮಿ.
ಬಾದಾಮಿ.
ಬಾದಾಮಿ. ಇನ್ನೊಂದು ಅದಕ್ಕೆ ಕ್ರಯ ಎಷ್ಟು?
ಗೊತ್ತಿಲ್ಲ.
40 ರೂಪಾಯಿ. ಮದ್ದಡ್ಕಕ್ಕೆ ಹೋಗ್ಬೇಕು.